ಕಡಬ ವ್ಯಾಪ್ತಿಯಲ್ಲಿ ಅಕ್ರಮ ಮರಳುಗಾರಿಕೆ ಹಾಗೂ ಕಾನೂನು ಬಾಹಿರವಾಗಿ ಮರಳು ತೆಗೆಯುತ್ತಿದ್ದವರ ಬಗ್ಗೆ. ಹೊಳೆಯಲ್ಲಿ ದಿಬ್ಬ ಬಿದ್ದ ಮರಳನ್ನು ಮಾತ್ರ ತೆಗೆಯಲು ಅವಕಾಶ. ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ದಿಬ್ಬ ತೆಗೆಯುವ ಬದಲು ನೀರಿನ ಒಳಗಿಂದ ಯಾಂತ್ರೀಕೃತವಾಗಿ ಮರಳು ತೆಗೆದು ಮಾರಾಟ ಮಾಡ್ತಾ ಇದ್ದಾರೆ. ಅದು ಕೂಡ ಡೈರೆಕ್ಟಾಗಿ ನದಿಯಿಂದಲೇ. ಅದಕ್ಕೆ ನಿಯಮ ಪ್ರಕಾರ ಏನಂತ ಹೇಳಿದ್ರೆ, ಮರಳು ದಿಬ್ಬ ಬಿದ್ದದನ್ನು ಅಲ್ಲಿಂದ ರಿಮೂವ್ ಮಾಡಿ ಯಾರ್ಡಿಗೆ ಹಾಕಿ, ಆ ನಂತರ ಖಾಲಿ ವಾಹನವನ್ನು ಸ್ಕೇಲ್ ಮಾಡಿ ನಂತರ ಎಷ್ಟು ಟನ್ ಬರ್ತದೆ ಅಂದರೆ ಅದಕ್ಕೆ ಪರವಾನಗಿ ತೆಗೆದು ಕೊಂಡೋಗ್ಬೇಕು. ಅದು ಈಗ ಮಾಡ್ತಾ ಇಲ್ಲ. ಇಟ್ಯಾಚು, ದೋಣಿ ಯಾಂತ್ರೀಕೃತವಾಗಿ ಮರಳು ತೆಗೆಯುವ ಅವಕಾಶ ಇಲ್ಲ. ನೀರಿನ ಒಳಗಿಂದ ಮರಳು ತೆಗೆಯುವುದರಿಂದ ಈ ನೀರಿನ ಒಳಗಿನ ಜಲಚರ ಎಲ್ಲ ನಾಶ ಆಗ್ತದೆ, ಮತ್ತೆ ಅಂತರ್ಜಲ ಕುಸಿತ ಆಗ್ತದೆ. ನಾನು ಈಗಾಗಲೇ ಮ ಗಣಿ ಮರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಪೊಲೀಸ್ ಇಲಾಖೆ, ಅಧೀಕ್ಷಕರು, ಜಿಲ್ಲಾಧಿಕಾರಿಗಳ ಮನವಿ ಕೊಟ್ಟಿದ್ದೇನೆ, ಈಗ ಎಲ್ಲ ಅಕ್ರಮ ಆಗ್ತಾ ಉಂಟು ಅಂತೇಳಿ. ಆನಂತರ ನನಗೆ ಕೆಲವೊಂದು ಸಲ ಜೀವ ಬೆದರಿಕೆ ಕೂಡ ಬಂದಿದೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಅಟ್ರಾಸಿಟಿ ಕೇಸ್ ಆಗ್ತೇನೆ ಅಂತೆಲ್ಲ ಬಂದಿದೆ ನನಗೆ. ಇದರಿಂದ ನನಗೆ ಜೀವಕ್ಕೆ ಅಪಾಯ ಬಂದರೂ ಕೂಡ ಇವರೇ ಕಾರಣ, ಬೇರೆ ಯಾರು ಅಲ್ಲ. ನಿಜವಾಗಿ ನೋಡಿದರೆ ಮರಳುಗಾರಿಕೆಯನ್ನು ಇಲ್ಲಿ ಮಾಡುವ ರೀತಿಯಲ್ಲಿ ಮಾಡ್ತಾ ಇಲ್ಲ. ಕಾನೂನು ಪ್ರಕಾರ ಮರಳು ಮಾಡೋದ್ರಲ್ಲಿ, ಮರಳುಗಾರಿಕೆ ಮಾಡೋದ್ರಲ್ಲಿ ನನ್ನ ಆಕ್ಷೇಪ ಇಲ್ಲ. ಇದು ಕಾನೂನು ಬಾಹಿರವಾಗಿ ಒಂದು ಜಿ ಪಿ ಎಸ್ ಇಲ್ಲದ ವಾಹನಗಳಿಗೆ ಕೂಡ ಕೊಡ್ತಾರೆ ಮರಳು ಮರಳು ಕೊಟ್ಟು ಅದರಿಂದ ನಮ್ಮ ಒಂದು ಪರ್ಮಿಟಲ್ಲಿ ಒಂದು ಹತ್ತು ಪರ್ಮಿಟ್ ತೆಗೆದು ನೂರು ಲೋಡು ಇನ್ನೂರು ಲೋಡು ಮರಳು ಹೋಗ್ತದೆ. ಹಾಗಿದ್ರೆ ನಿಜವಾಗಿ ನೋಡಿದರೆ ಎಷ್ಟು ಬರ್ತದೆ ಅಂತ ಹೇಳಿದ್ರೆ ನಮ್ಮ ಸರ್ಕಾರಕ್ಕೆ ಬರುವಂಥದ್ದು ಅತ್ಯಲ್ಪ. ಇದರಿಂದ ಕೋಟಿಗಟ್ಟಲೆ ನಷ್ಟ ಆಗ್ತದೆ. ಜನಸಾಮಾನ್ಯರಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೆ ಮರಳಿಗೆ ಈಗ ಇವರು ರೇಟ್ ಹೇಳ್ತಾರೆ. ಪಾಪದವನಿಗೆ ಮರಳು ತೆಗಿಲಿಕ್ಕೆ ಗೊತ್ತಿಲ್ಲ. ಮತ್ತೆ ಏನಂತ ಹೇಳಿದ್ರೆ, ಈ ರೀತಿ ಮರಳುಗಾರಿಕೆ ನಡೆದ್ರೆ ನಮ್ಮ ಈ ಐದು ವರ್ಷಕ್ಕೆ ಪರವಾನಗಿ ಕೊಟ್ಟಿದ್ದಾರೆ ಇವರು. ಅರೆ ಐದು ವರ್ಷದಲ್ಲಿ ಎಲ್ಲಿ ದಿಬ್ಬ ಬಿದ್ದಿದೆ ಅಂತ ಹೇಳಿ ಏನೇನಿಲ್ಲ, ಮತ್ತೆ ಗಡಿ ಗುರುತು ಕೂಡ ಇಲ್ಲ. ಎಷ್ಟು ದೂರವೇ ನಿಗದಿತವಾದ ಒಂದು ಎರಡು ಎಕರೆ ಆದ್ರೆ ಎರಡು ಎಕರೆ ಜಾಗದಲ್ಲಿ ತೆಗಿಬೇಕು. ಇವರು ನದಿಯಲ್ಲಿ ಫುಲ್ಲು ನದಿಯಿಂದ ನೀರಿಂದ ತೆಗಿತಾ ಇದ್ದಾರೆ ಮರಳು. ಇದರಿಂದ ನಮ್ಮ ಎಲ್ಲ ನಮ್ಮ ರಾಜ್ಯದ ರಾಜ್ಯಧನ ನಷ್ಟ ಆಗ್ತದೆ ಕೋಟಿಗಟ್ಟಲೆ ದಿನಕ್ಕೆ. ಒಂದು ಹನ್ನೊಂದು ಬ್ಲಾಕ್ ಈಗಾಗಲೇ ಉಂಟು, ಹನ್ನೊಂದು ಬ್ಲಾಕಲ್ಲಿ ಕೂಡ ಆಗೋದು ಹೀಗೆ. ಈಗ ಪ್ರತ್ಯೇಕವಾಗಿ ಒಂದು ನೂಜಿಬಾಳ್ತಿಲ ಕೊಟ್ಟಿದ್ದೇನೆ ಹೊರತು ಈಗ ಎಲ್ಲ ಕಡೆ ಅಕ್ರಮ ಮರಳುಗಾರಿಕೆ ಹಾಗೂ ಕಾನೂನು ಬಾಹಿರ ಮರಳುಗಾರಿಕೆ ನಡೆಯುತ್ತಾ ಉಂಟು. ಇದನ್ನು ತಕ್ಷಣದಿಂದಲೇ ಸಂಬಂಧಪಟ್ಟ ಅಧಿಕಾರಿಗಳು ನಿಲ್ಲಿಸಬೇಕು. ಈಗ ನನಗೆ ಎಂಟರಿಂದ ಒಂಬತ್ತು ಹತ್ತಕ್ಕೆ ನನಗೆ ನೀವು ಸ್ಥಳ ಪರಿಶೀಲನೆಗೆ ಬರಬೇಕಂತ ನೋಟಿಸ್ ಕೊಟ್ಟಿದ್ದಾರೆ. ಅದು ಕಾ ನಾಮಕೆ ವಾಸ್ತಿ, ಕಣ್ಣು ತಪ್ಪಿಸಲಿಕ್ಕೋಸ್ಕರ. ಇದರಿಂದ ನಿಜವಾದ ಕಾನೂನಾಗಿ ಏನು ನಡೀತಲ್ಲ. ಇದರಲ್ಲಿ ಈಗ ತಹಸೀಲ್ದಾರರು ಹಾಗೂ ಗಣಿ ಇಲಾಖೆಯವರು, ಪೊಲೀಸವರು ಸೇರಿ ಈಗ ಕಣ್ಣು ಅವರಿಗೆ ತಪ್ಪಿಸಿಕೊಳ್ಳಿ ಮುಂಗಡವಾಗಿ ಹೇಳಿರ್ತಾರೆ, ಎಂಟು ಒಂಬತ್ತು ಹತ್ತರಲ್ಲಿ ನಮ್ಮಲ್ಲಿ ಇದು ಬರ್ತೇವೆ ಪರಿಶೀಲನೆಗೆ. ಆವಾಗ ಇವರು ದೋಣಿ, ಇಟ್ಯಾಚು ಮತ್ತೆ ಇಲ್ಲ ಎಲ್ಲ ಯಂತ್ರಗಳನ್ನು ಅಡಗಿಸಿಟ್ಟು ಅವರಿಗೆ ಮುನ್ಸೂಚನೆ ಕೊಡ್ತಾರೆ. ಇದರಿಂದ ಏನು ಪರಿಶೀಲನೆ ಆಗ್ತದೆ ಇಲ್ಲಿ? ಇದರಿಂದ ಯಾವುದೇ ಪ್ರಯೋಜನ ಆಗ್ಲಿಕ್ಕಿಲ್ಲ.
ಅವರು ಮೊದಲಾಗೆ ತಿಳಿಸಿರ್ತಾರೆ, ನೀವು ತಪ್ಪಿಸಿಕೊಳ್ಳಿ, ನಾವು ಇದಕ್ಕೆ ಎಲ್ಲ ಅವರು ಅಧಿಕಾರಿಗಳಿಗೆ ಸಹಕಾರ ಕೊಡ್ತಾ ಇದ್ದಾರೆ.
ಅದು ಪರಿಶೀಲನೆ ಆಯ್ತಾ ಇವತ್ತ ಎಂಟು ಒಂಬತ್ತು ಮಾಡಿದ್ರಾ?
ಎಂಟು ಒಂಬತ್ತಕ್ಕೆ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಹಾ, ನೀವು ಹೋಗಿದ್ರಿ ಅಲ್ಲಿ?
ನಾನು ಹೋಗ್ಲಿಕ್ಕಿಲ್ಲ. ಏನಂತ ಹೇಳಿದ್ರೆ ನಾನು ಮೊದಲು ದೂರು ಕೊಟ್ಟಿದ್ದೆ, ಅದನ್ನು ನಾನು ಸಂಬಂಧಪಟ್ಟ ಅಧಿಕಾರಿಯಾದ ಇವರಿಗೆ ಲೋಕಾಯುಕ್ತರಿಗೆ ಮಾ ದೂರು ಕೊಟ್ಟಿದ್ದೇನೆ. ಆ ಹಿನ್ನೆಲೆಯಲ್ಲಿ ಅವರು ಮೊದಲಾಗಿ ಪರಿಶೀಲನೆ ಮಾಡದ ಕಾರಣ ನಾನು ಮತ್ತೆ ಲೋಕಾಯುಕ್ತರಿಗೆ ಕೊಟ್ಟ ಕಾರಣ ಅವ್ರು ಬಂದಿರುವುದು ಹೊರತು ಇದರಿಂದ ಯಾವುದೇ ನಮಗೆ ಸತ್ಯಾಂಶ ಹೊರಬರಲಿಕ್ಕೆ ಸಾಧ್ಯ ಇಲ್ಲ.
ನೀವು ಅಲ್ಲಿ ಇವತ್ತು ಹಾಜರಿರ್ಬೇಕು ಅಂತ ನಿಮ್ಗೆ ಇದು ಉಂಟಾ ಸೂಚನೆ?
ನನಗೆ ಸೂಚನೆ ಕೊಟ್ಟದ್ದು ಹೊರತು ನಾನು ಮೊದಲು ಕೊಟ್ಟಿದ್ದೇನಲ್ಲ, ಅದಕ್ಕೆ ಮೇಲಿಂದ ಆದೇಶ ಬಂದಿದೆ ಅಲ್ಲ ಲೋಕಾಯುಕ್ತರದ್ದು, ಆ ಆದೇಶದ ಮೇರೆಗೆ ನನಗೆ ಹೇಳಿದ್ದೆ ಹೊರತು ಬೇರೆ ಇದರಿಂದ ಯಾವುದೇ ಸತ್ಯಾಂಶ ಹೊರಬರಲಿಕ್ಕಿಲ್ಲ. ನಿಜವಾಗಿ ನೋಡಿ, ಜಂಟಿ ಸಂ ಪರಿಶೀಲನೆ ಅಂತ ಹೇಳಿದ್ರೆ ಸಾಧಾರಣ ಎಲ್ಲ ಅಧಿಕಾರಿಗಳು ಬರಬೇಕು, ಎಲ್ಲ ಬಿಟ್ಟು ಲೋಕಾಯುಕ್ತರಿಂದಲೂ ಕೂಡ ಬರಬೇಕು. ಅದನ್ನು ಕೂಡ ಅನೌನ್ಸ್ ಮಾಡ್ಲಿಕ್ಕಿಲ್ಲ. ಅನೌನ್ಸ್ ಮಾಡಿದ ಕಾರಣ ಇವರಿಗೆ ಸಹಕಾರ ಕೊಟ್ಟಾಗೆ ಆಗ್ತದಲ್ಲ, ಅವರು ತಪ್ಪಿಸಿಡುದಿಲ್ವಾ? ಈಗ ದೋಣಿ ಜೆ ಸಿ ಬಿ ಟಚನ್ನ ಹಾಗೆ.
ನಿಮ್ಮ ಆಗ್ರಹ ಎಂತದು ಈಗ ಲಾಸ್ಟಿಗೆ?
ನನ್ನ ಆಗ್ರಹ ಏನಂತ ಹೇಳಿದ್ರೆ, ಕಾನೂನು ರೀತಿಯ ಕಾನೂನು ರೀತಿಯ ಮರಳುಗಾರಿಕೆ ಮಾಡೋದ್ರಲ್ಲಿ ನನ್ನಿಂದ ಯಾವುದೇ ಆಕ್ಷೇಪ ಇಲ್ಲ. ಕಾನೂನಲ್ಲಿ ಇರುವಂಥದ್ದು ಯಾವುದಂತ ಹೇಳಿದ್ರೆ, ಈಗ ಈ ಖನಿಜ ಭೂ ಖನಿಜ ಇದಕ್ಕೆ ಗಣಿ ಮತ್ತು ಭೂಜ್ಞಾನ ಇಲಾಖೆದು ಡೈರೆಕ್ಟರ್ಗಳು ಸರ್ಕಾರದ ರಾಜ್ಯಪತ್ರದಲ್ಲಿ ಇಂಥದ್ದೇ ನಿಯಮ ಅಂತ ಉಂಟು. ಅದನ್ನು ಆ್ಯಕ್ಚುಲಿ ನಿಯಮ ಪ್ರಕಾರ ಅನುಷ್ಠಾನ ಮಾಡಬೇಕು.